ಮೊನ್ನೆ ಏನೋ ಹೋಗಿದ್ರಲ್ಲ ಬೆಂಗಳೂರಿಗೆ, ಮತ್ತೆ ಬೆಂಗಳೂರಿಗೆ ಹೋಗ್ತಾ ಇದ್ರಲ್ಲ, ಏನು ಇವಾಗ ಲಾರಿ ಡ್ರೈವರ್ಸ್ ಇದಾರಲ್ಲ ಅವ್ರಿಗೆ ಒಂದು ಸಣ್ಣ ರಿಕ್ವೆಸ್ಟು. ಇಲ್ಲಿಂದ ಬೆಂಗಳೂರು ನಾನು ಮಟ್ಟಿಗೆ ಒಂದು 150 ಕಿಲೋಮೀಟರ್ ಇರ್ಬೋದೇನಪ್ಪ, ಬಟ್ ಈ ಎಂಜಾಯ್ನ ಅಲ್ಲಿ ಮಾಡೋಕ್ಕಾಗಲ್ಲ. ನನಗೆ ಮಾತ್ರ ಬೈಕ್ ಬಿಟ್ಟು ಬೇರೆ ಇದರಲ್ಲಿ ಟ್ರಾವೆಲ್ ಮಾಡೋ ರೂಢಿನೇ ಇಲ್ಲ. ಕಾಯ್ತು ನಿಮಗೆ ಯಾವ ಗಾಡಿನೂ ನಿಮಗೆ ಖುಷಿ ಕೊಡೋಕೆ ಸಾಧ್ಯನೇ ಇಲ್ಲ. ಸೊ ಪ್ರೆಸೆಂಟ್ ಇವಾಗ 5:10. ನಮ್ಮ ಬರಲಾ ಬೇಬಿನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಒಂದೆರಡು ನಿಮಿಷ, ಯಾಕಂದರೆ ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಕೋಲ್ಡ್ ಆಯ್ತು ಹಂಗಾಗಿ. ಜೈ ಕಾಪ್ನವರೇ ಅಪ್ಪನ್ ಬೇಬಿ. ಸರಿಯಮ್ಮ ಬರಲಾ? ಟೆನ್ಷನ್ ತಾನು ಬಿಟ್ಟು ಆರಾಮಾಗಿ ತಿಂಡಿ ಗಿಂಡಿ ಮಾಡ್ಕೊಂತ ತಿಂದು ಆರಾಮಾಗಿರು. ತಿಂಡಿ ಮಾಡ್ಕೊಂತೀನಿ, ಅದೇ ದೋಸೆ ತಿನ್ಬೇಡ ನೀನು. ಉಪ್ಪಿಟ್ಟು ಏನಾದ್ರು ಮಾಡ್ಕೊ, ಅವಲಕ್ಕಿ ಮಾಡ್ಕೊಂತೀನಿ, ಬಜೆ ಗಿಜೆ ಮಾಡ್ಕೊಂತೀನಿ ಎಲ್ಲ ತಗೊಂಡಿನಿ. ಪರ್ಸು, ಮೊಬೈಲು, ಖರ್ಚಿಪ್ಪು, ಬ್ಯಾಗ್ನ ಎಲ್ಲ ತಗೊಂಡಿನಿ, ಏನು ತಗೊಳೋದಿಲ್ಲ. ಬರಲಾ? ಸರಿ, ಬಾಯ್ ಬಾಯ್. ಅಲ್ಲಿ ಹೋಗಿ ಫೋನ್ ಮಾಡ್ತೇನೆ ನಾನು. ಮೊದಲೇ ಆರಾಮಾಗಿರು. ಬರಲಾ? ಹಾಂ, 3 ಗಂಟೆಗೆ ಮತ್ತೆ ಅಲ್ಲಿ ಬೆಂಗಳೂರು ಬಿಡ್ತೇನೆ. 3-4 ಗಂಟೆ ಒಟ್ಟು ಆರಾಮ, ಒಟ್ಟು 8-9 ಗಂಟೆ ಒಳಗೆ ಇರ್ತೇನೆ ನಾನು. ಸರಿ ಬರಲಾ? ಬಾಯ್ ಬಾಯ್ ಗಂಗಮ್ಮ, ಬಾಯ್. ಹ್ಞೂನಮ್ಮ, ಜೈ ಕಲಪ್ನವ್ರೆ. Hi friends, good morning. This Shashi from Davanagere. Welcome to my YouTube channel DVG Shashi. ಏನು ಬ್ರೋ, ಮೊನ್ನೆ ಏನೋ ಹೋಗಿದ್ರಲ್ಲ ಬೆಂಗಳೂರಿಗೆ, ಮತ್ತೆ ಬೆಂಗಳೂರಿಗೆ ಹೋಗ್ತಾ ಇದ್ರಲ್ಲ, ಏನು ಇವಾಗ ಇತ್ತೀಚೆಗೆ ಭಾಳ ಹೋಗ್ತಾ ಬರ್ತಾ ಇದ್ದೀರಾ ಅಂತೇಳಿ ಎಲ್ಲರಿಗೂ ಕೇಳ್ಬೋದು. ಹಾಗೆ ನಾನು ಬೆಂಗಳೂರು ಹೋಗ್ತೀನಿ ಅಂದಾಗ ನಮ್ಮ ಫ್ರೆಂಡ್ಸ್ ಇದೆ ಕೇಳಿದ್ದು, ಏನು ಶಶಿ ಓದೋ ಏನೋ ಒಂದು 15-20 ದಿವಸ ಆಗಿತ್ತಲ್ಲೋ, ಅವಾಗ ಹೋಗಿ ಮತ್ತೆ ಹೋಗ್ತಾ ಇದೆಯಾ, ಏನು ಸಮಾಚಾರ ಅಂದರು. ನಾನು ಲಾಸ್ಟ್ ಟೈಮ್ ಟ್ರೈನಿಗೆ ಹೋದಾಗ ನಮ್ಮ ಕಸಿನ್ ಸಿಸ್ಟರ್ ಇದ್ದರು, ಸೊ ಅವ್ರ ಮ್ಯಾರೇಜ್ಗೆ ಹೋಗಿದ್ದೆ. ಆವಾಗ ನಾನು ಹೇಳಿದ್ದೆ ಟ್ರೈನಲ್ಲಿ ಹೋಗೋಕೆ ಮಾತ್ರ ಆಗಲ್ಲ ಗುರು, ಚಾನ್ಸೇ ಇಲ್ಲ ಅಂತೇಳಿ. ಸೊ ಹಾಗಾಗಿ ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಏನು ರೀಸನಲ್ಲಿ ಹೇಳ್ತೀನಿ. ಪ್ರೆಸೆಂಟ್ ಇವಾಗ ಟೈಮ್ ಎಷ್ಟಪ್ಪ ಅಂದರೆ 5:20. ಸ್ವಲ್ಪ ಬೆಳಕಾಗಲಿ, ಎಷ್ಟಾಗುತ್ತೋ ಅಷ್ಟು ಕಿಲೋಮೀಟ್ರನ್ನ ಕವರ್ ಮಾಡ್ಕೊಂಬಿಡೋಣ. ನಿಮಗೆ ಆಮೇಲೆ ಸಿಗ್ತೀನಿ. ನಮ್ಮ ದಾವಣಗೆರೆಯಿಂದ 24 ಕಿಲೋಮೀಟ್ರ್ ಬಂದಿದ್ದೀನಿ. ಅದು ಹೆಬ್ಬಾಳ, ಇದು ಹೆಬ್ಬಾಳ ಟೋಲ್ ಪ್ಲಾಜಾ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಒಂದು ಲಾರಿ ಡ್ರೈವರ್ಸ್ ಇದಾರಲ್ಲ, ಅವ್ರಿಗೆ ಒಂದು ಸಣ್ಣ ರಿಕ್ವೆಸ್ಟು. ದಯವಿಟ್ಟು ಯಾರಾದರೂ ನೋಡ್ತಾ ಇದ್ದರೆ, ಇಲ್ಲ ನಿಮ್ಮ ಫ್ರೆಂಡ್ಸ್ ಆಗಲ್ಲ ಯಾರಾದರೂ ಇದ್ದರೆ ದಯವಿಟ್ಟು ಹೇಳಿ, ಈ ಥರ ಟೋಲ್ ಹತ್ರ ಈ ಥರ ಗಾಡಿಗಳನ್ನ ಹಾಕಿದ್ರೆ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹಾಕ್ಕೊಳ್ರಿ, ಏನು ಬೇಡ ಅಂತ ಹೇಳಲ್ಲ. ಬಟ್ ರನ್ನಿಂಗ್ ಇರೋ ಟೈಮಲ್ಲಿ ಎಷ್ಟು ಗಾಡಿಗಳನ್ನ ನೋಡಿದ್ದೀನಿ ಲೆಫ್ಟಿಗೆ ಅಂದರೆ, ಹೆವಿ ಲಾರಿಗಳನ್ನೆಲ್ಲ ಸುಮ್ಮನೆ ಸೈಡಿಗೆ ಹಚ್ಕೊಂಡು ಮಕ್ಕೊಂಡಿದ್ದಾರೆ. ದಯವಿಟ್ಟು ಆ ಥರ ಮಾಡೋಕ್ಕೋಗ್ಬೇಡಿ. ಯಾಕಂದರೆ ಮೊನ್ನೆ ಮೊನ್ನೆ ಏನೋ ನೋಡಿರ್ಬೋದು, ಒಂದು TT accident ಆಗಿ 13 ಜನ ಸ್ಪಾಟಲ್ಲಿ ಹೋಗಿದ್ದಾರೆ. ಸೊ ನೋಡಿ, ಗಾಡಿ ಮೇಲ್ಗಡೆ ಇದೆ. ಸೊ ಇವ್ರದ್ದು ನೋಡಿರಿ ಆ ಕಡೆ ಇದೆ, ಒಪ್ಕೊಂತೇನೆ ಇಲ್ಲ ಅಂತಲ್ಲ, ಟೋಲ್ ಹತ್ರ ನಡೆಯುತ್ತೆ. ಬಟ್ ಮುಂದೆ ಹೋದರೆ ಇನ್ನು ಎಷ್ಟು ಗಾಡಿಗಳು ಸಿಗ್ತವೆ ಅಂದರೆ, ಯಾಕಂದರೆ ನಮ್ಮ ದಾವಣಗೆರೆಯಿಂದ ಬಿಟ್ಟಾಗಿಂದ ಎಷ್ಟು ಗಾಡಿಗಳು ನೋಡಿದೆ ಅಂದರೆ, ಹೆವಿ ಲಾರಿಗಳನ್ನ ಹೆಂಗೆ ಗೊತ್ತಾ, ಹೈವೇ ಲೆಫ್ಟಿಗೆ ಹಾಕೊಂಡು ಮಲ್ಕೊಂಡ್ಬಿಡ್ತಾರೆ. ಹೆವಿ ಅಂದರೆ ಹೆವಿ ಡೇಂಜರು. ದಯವಿಟ್ಟು ಅದೊಂದು ಪದ್ಧತಿನ ಚೇಂಜ್ ಮಾಡೋಕಂದ್ರೆ ಭಾಳ ಉಪಯೋಗ ಆಗುತ್ತೆ ಎಲ್ಲರಿಗೂ. ದಯವಿಟ್ಟು ಯಾರಾದರೂ ನೋಡ್ತಾ ಇದ್ದರೆ ಈ ಥರ ಟೋಲಲ್ಲಿ ಹಾಕೊಳ್ರಿ, ಬೇಡ ಅಂತ ಹೇಳಲ್ಲ. ಇಲ್ಲ ಸರ್ವಿಸ್ ರೋಡ್ ಇರುತ್ತಲ್ಲ, ಸರ್ವಿಸ್ ರೋಡಲ್ಲಿ ಸೈಡಿಗೆ ಹಾಕೊಂಡು ರೆಸ್ಟ್ ಮಾಡಿ. ನಿಮಗೂ ಗೊತ್ತು, ನಿಮ್ಮ ಕಷ್ಟನೂ ಗೊತ್ತಾಗುತ್ತೆ. ಸೊ ಇಷ್ಟು ದೂರನೇ ಬಂದಿರ್ತೀರಂತೆ, ನಿದ್ದೆ ಬಂದಿರುತ್ತೆ. ಒಂದು ಅಪ್ಪಿ ಒಂದು ಸರ್ವಿಸ್ ರೋಡ್ ಅಂದ್ರೆ ಇದ್ದೇ ಇರುತ್ತಲ್ಲ, ಸೊ ಲೆಫ್ಟಿಗೆ ಹಾಕೊಂಡು ಮಕ್ಕಂದ್ರೆ ಸೊ ಎಲ್ಲರಿಗೂ ಉಪಯೋಗ ಆಗುತ್ತೆ, ಯಾರಿಗೂ ಡೇಂಜರ್ ಇರಲ್ಲ. ದಯವಿಟ್ಟು ಯಾರಾದರೂ ಲಾರಿ ಡ್ರೈವರ್ಸು ಇಲ್ಲ ನಿಮ್ಮ ಬ್ರದರ್ಸು, ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಇದ್ದರೆ ಒಂದು ರಿಕ್ವೆಸ್ಟು, ಹೈವೇ ಪಕ್ಕ ದಯವಿಟ್ಟು ಗಾಡಿಗಳನ್ನ ಯಾವುದೇ ಕಾರಣಕ್ಕೂ ಪಾರ್ಕ್ ಮಾಡೋಕ್ಕೆ ಹೋಗ್ಬೇಡಿ. ಪಂಚರ್ ಗಿಂಚರದಾದಾಗ ದಯವಿಟ್ಟು ಆದಷ್ಟು ಸೇಫ್ಟಿನ ವಹಿಸಿ. ನೈಟ್ ಟೈಮ್ ಭಾಳ ಡೇಂಜರು. ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ಟೈಮು 5:42. ಚಿತ್ರದುರ್ಗ ಕ್ರಾಸ್ ಮಾಡಿ ಹೋಗ್ತಾ ಇದ್ದೀನಿ. ಸೊ ನಮ್ಮ ಕಲ್ಲಿನ ಕೋಟೆ ಚಿತ್ರದುರ್ಗ. ಬೆಂಗಳೂರು ಯಾಕೆ ಹೋಗ್ತಾ ಇದ್ದೀನಿ ಏನು ಎಲ್ಲ ಹೇಳ್ತೀನಿ ನಿಮಗೆ. ಸೊ ಹಾಗೆ ಯಾರಾದರೂ ಯೂಟ್ಯೂಬಲ್ಲಿ ನನ್ನ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಫೇಸ್ಬುಕ್ಕಲ್ಲಿ ಯಾರಾದರೂ ವಿಡಿಯೋ ನೋಡ್ತಿದ್ರೆ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಬಿಡಿ. ಏನೋ ಒಳ್ಳೊಳ್ಳೆ ಕಂಟೆಂಟ್ ಬರೋವಿದ್ದಾವೆ. ಅದಾದಮೇಲೆ ಎಲ್ಲರೂ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ದಾವಣಗೆರೆ ಗಣಪತಿ ಬಗ್ಗೆ, ಹಾಗೆ ಗಣಪತಿ ಬಗ್ಗೆ ವಿಡಿಯೋ ಬರಲಿಲ್ಲ, ಅಪ್ಡೇಟ್ ಬರಲಿಲ್ಲ ಅಂತೇಳಿ. ಸೊ ಸದ್ಯದರಲ್ಲಿ ಆ ವಿಡಿಯೋಗಳು ಸಹ ಬರ್ತವೆ, ವೇಟ್ ಮಾಡ್ತಾ ಇರಿ. ಬರೀ ನಮ್ಮ ದಾವಣಗೆರೆ ಅಂತ ಅಷ್ಟೇ ಅಲ್ಲ, ದಾವಣಗೆರೆ ಸುತ್ತಮುತ್ತ ಎಲ್ಲ ಹುಡುಗರು ಬರುತ್ತೆ. ಸೊ ಹಾಗೆ ಈ ಸರಿ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಸೊ ಆ ಕಾನ್ಸೆಪ್ಟ್ ಏನು ಎತ್ತ ಅಂತೇಳಿ ನಿಮಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ಬರ್ತಾ ಇರುತ್ತೆ. ಸೊ ಮಿಸ್ ಮಾಡದೆ ನೋಡಿ. ಆ ಕಾನ್ಸೆಪ್ಟ್ ಕೇಳಿ ನಿಮಗೂ ಖುಷಿ ಆಗ್ಬೋದು. ಒಂದು ಒಳ್ಳೆಯ ಒಂದು ವಿಚಾರ ಹಿಡ್ಕೊಂಡು ಒಂದು ಕಾನ್ಸೆಪ್ಟ್ ರೆಡಿ ಮಾಡಿದ್ದೀನಿ. ಬರುತ್ತೆ ವಿಡಿಯೋ ಸದರಲ್ಲಿ ಬರುತ್ತೆ, ನೋಡ್ತಾ ಇರಿ. ಯಾವ್ದಪ್ಪ ಇದು toll plaza, Guilalu toll plaza ಅಂತ ಇದು, ಗೊತ್ತಿಲ್ಲ, ಇದು ಫಸ್ಟ್ ನಾವು ನೋಡ್ತಿರೋದು. ಸೊ ಪ್ರೆಸೆಂಟ್ ಇವಾಗ 6:06 ಆಗಿದೆ ಟೈಮಿಂಗ್ಸು. ಗುಯಿಲಾಳು ಟೋಲ್ ಪ್ಲಾಜಾ. ಇಲ್ಲಿಂದ ಬೆಂಗಳೂರು ನೈನ್ಸ್ ಮಟ್ಟಿಗೆ ಒಂದು 150 ಕಿಲೋಮೀಟರ್ ಇರ್ಬೋದೇನಪ್ಪ, ಗೊತ್ತಿಲ್ಲ. ಪೊಲೀಸ ವಸೂಲಿ ಮಾಡಿ ಗೊತ್ತಿಲ್ಲ, ಒಂಥರ ಮಜಾ ಬರ್ತಾ ಇದೆ. ಸೊ ಹಾಗೆ ಇನ್ನೊಂದು ಏನಪ್ಪ ಖುಷಿ ಅಂದರೆ, ದಾವಣಗೆರೆ ಅಂತಲ್ಲ, ಇತ್ತೀಚೆಗೆ ನಮ್ಮ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಒಂದು ವಾರ 15 ದಿವಸದಿಂದ. ತುಂಬ ಖುಷಿ ವಿಚಾರ. ಯಾಕಂದರೆ ಕುಡಿಯೋಕೆ ನೀರಾದರೆ ಸಾಕು ಅನ್ನೋ ಪರಿಸ್ಥಿತಿಯಲ್ಲಿ ಇದ್ವಿ ಇಷ್ಟು ದಿವಸ. ಸೊ ನೀರಾಗ್ತಾ ಇದೆ, ತುಂಬ ಖುಷಿ. ಎಲ್ಲ ಕೆರೆಗಳು ಹಳ್ಳಗಳು ತುಂಬ್ತಾ ಇದ್ದಾವೆ. ಅದೊಂದು ಹೇಳೋಕ್ಕಾಗಲ್ಲ ಆ ಖುಷಿನ. ಇವತ್ತು ಮಳೆ ಇಲ್ಲ, ಹೇಳ್ಬೇಕಂದ್ರೆ ಶನಿವಾರ, ನಿನ್ನೆ ಇವತ್ತು ಭಾನುವಾರ ನಾವು ಹೋಗ್ತಾ ಇರೋದು, ಇವತ್ತು ಮಳೆ ಇಲ್ಲ. ದಾವಣಗೆರೆ ಟು ಬೆಂಗಳೂರು ಹೋಗ್ತಾ ಇದ್ನಲ್ಲ, ಸೊ ಮಳೆ ಇದ್ರೆ ಯಾಕಪ್ಪ ಅಂತ ಅನ್ಕೊಂಡಿದ್ದೆ. ಮಳೆ ಬಂದರೂ ಏನು ಟೆನ್ಷನ್ ಇಲ್ಲ, ರೈನ್ ಜಾಕೆಟ್ ಎಲ್ಲ ಇದೆ, ಆರಾಮ ಹಾಕೊಂಡು ರೈಡ್ ಮಾಡ್ಬೋದು, ಏನು ಟೆನ್ಷನ್ ಇಲ್ಲ. ಆದರೆ ಸ್ವಲ್ಪ ಫ್ರೀನೆಸ್ ಇದೆ. ವಾತಾವರಣ ಮಾತ್ರ ಕೂಲಾಗಿ ಸಖತ್ತಾಗಿದೆ, ಒಳ್ಳೆ ಮಜಾ ಬರ್ತಾ ಇದೆ. ದಾವಣಗೆರೆ ಟು ಬೆಂಗಳೂರು ಹೋಗಿ ಎಷ್ಟು ವರ್ಷ ಆಗಿದೆ ನಮ್ಮ ನನಗೆ ಮಟ್ಟಿಗೆ ಗಾಡಿ ತಗೊಂಡು 6 ವರ್ಷ ಆಯಿತು. 6 ವರ್ಷದಲ್ಲಿ ಒಂದು 2 ಸರಿನೋ 3 ಸರಿನೋ ಹೋಗಿ ಬಂದಿದ್ದೀನಿ. ಇದು 3ನೇ ಸಲ 4ನೇ ಸರಿನೋ ಗೊತ್ತಿಲ್ಲ. ಸೊ ಲಾಸ್ಟ್ ಟೈಮ್ ಬೆಂಗಳೂರು ಹೋದಾಗ ಅಯ್ಯಪ್ಪ, ಟ್ರೈನಲ್ಲಿ 6 ತಾಸು ನಾವು ಟ್ರೈನಲ್ಲಿ ಕೂತ್ಕೊಂಡಿದ್ದು, ಕೂರಕ್ಕೆ ಆಗಲ್ಲ ನಮಗೆ. ಹಿಂಗಾದ್ರೆ ಹೆಂಗ್ ಗೊತ್ತಾ, ಒಳ್ಳೆ ಪಕ್ಕ ಪಕ್ಕ ನೇಚರ್ನ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತೀವಿ. ಟ್ರೈನಲ್ಲೂ ಎಂಜಾಯ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ಈ ಎಂಜಾಯ್ನ ಅಲ್ಲಿ ಮಾಡೋಕ್ಕಾಗಲ್ಲ. ಆ ಎಂಜಾಯ್ನ ಬೇರೆ ಥರ, ಈ ಎಂಜಾಯ್ನ ಬೇರೆ ಥರ. ಟ್ರೈನಲ್ಲೇ ಟ್ರಾವೆಲ್ ಮಾಡೋರಿಗೆ ಅದು ರೂಢಿಯಾಗಿರುತ್ತೆ, ಬಟ್ ನನಗೆ ಮಾತ್ರ ಬೈಕ್ ಬಿಟ್ಟು ಬೇರೆ ಇದರಲ್ಲಿ ಟ್ರಾವೆಲ್ ಮಾಡೋ ರೂಢಿನೇ ಇಲ್ಲ. ಕಾರಲ್ಲಿ ಹೋಗ್ತೀನಿ ಇಲ್ಲ ಅಂತಲ್ಲ, ಬಟ್ ಕಾರಲ್ಲಿ ಅಷ್ಟೇ ಕಷ್ಟ ನನಗೆ. ಆ್ಯಸ್ ಎ ಬೈಕರ್ ಆಗಿ ಬೈಕ್ ರೂಢಿ ಮಾಡ್ಕೊಂಡಿರೋರಿಗೆ ಗೊತ್ತಿರುತ್ತೆ ಅದು ಫೀಲಿಂಗ್ಸ್ ಏನಂತೇಳಿ. ಅದರಲ್ಲೂ ನೀವೇನಾದರೂ ಮೋಟಲ್ ಆಗೋರು ಆಗಿದ್ದೀರಿ, ಮುಗೀತು ನಿಮಗೆ. ಯಾವ ಗಾಡಿನೂ ನಿಮಗೆ ಖುಷಿ ಕೊಡೋಕೆ ಸಾಧ್ಯನೇ ಇಲ್ಲ. ನಿಮ್ಮ ಬೈಕ್ ಬಿಟ್ಟು ಬೇರೆ ಗಾಡಿಗಳು ನಿಮಗೆ ಖುಷಿ ಕೊಡೋಕೆ ಸಾಧ್ಯನೇ ಇಲ್ಲ. ದಾವಣಗೆರೆಯಿಂದ ಬರ್ತಾ ಇದ್ದೀನಲ್ಲ, ಪೀಸ್ಫುಲ್ಲಾಗಿ, ಚಳಿ ಇಲ್ಲ ಏನಿಲ್ಲ, ಒಳ್ಳೆ ವೆದರ್ ಇದೆ, ಸೂಪರ್ ಆಗಿದೆ, ಆರಾಮ ಹೋಗ್ತಾ ಇದ್ದೀನಿ. ಬೆಂಗಳೂರು ಮುಟ್ಟಿ ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ರಿಟರ್ನ್ ದಾವಣಗೆರೆ ಬರೋ ತನಕ ಇದೇ ಥರ ಇದ್ಬಿಟ್ರೆ Happy happy happy. So Bengaluru ಯಾಕೆ ಹೋಗ್ತಾ ಇದ್ದೀನಿ ಏನಪ್ಪ ಅಂದರೆ ಶಾರ್ಟ್ಕಟಾಗಿ ಹೇಳ್ಬಿಡ್ತೀನಿ. ಸೊ ಒಂದು ಫಂಕ್ಷನ್ ಇದೆ. ಲಾಸ್ಟ್ ಟೈಮ್ ಹೋಗಿದ್ದು ಮದುವೆಗೆ, ಬಟ್ ಈ ಸಲ ಹೋಗ್ತಾ ಇರೋದು ಷಷ್ಠಿ ಪೂರ್ತಿ ಅಂತ, 60 ಇಯರ್ಸ್ 60ನೇ ವರ್ಷದ ಷಷ್ಠಿ ಪೂರ್ತಿ ಅಂತೇಳಿ. ಬೇರೆ ಯಾರ್ದು ಅಲ್ಲ, ನಮ್ಮ ಮೇಲಿ ಮನೆಯವ್ರು ಇದಾರಲ್ಲ, ನಮ್ಮ ಓನರು, ಅವ್ರದ್ದು ಫಂಕ್ಷನ್ ಇದೆ. ಸೊ ಹಾಗಾಗಿ ಬರಲೇಬೇಕು ಅಂತ ಹೇಳ್ತಾ ಇದ್ರು, ಒಂದು 15-20 ದಿವಸದಿಂದ ಹೇಳ್ತಾ ಇದ್ರು. ಸೊ ಸಂಡೇ ಅಲ್ಲ, ಸಂಡೇ ಆಲ್ಮೋಸ್ಟ್ ಎಲ್ಲೇ ಫಂಕ್ಷನ್ ಇದ್ರು ಪಕ್ಕಾ ಬೇಕಾದವ್ರು ಇದ್ರೆ ಪಕ್ಕಾ ಮಿಸ್ ಮಾಡಲ್ಲ, ಪಕ್ಕಾ ಹೋಗ್ತಾ ಇರೋದೆ. ಭಾನುವಾರ ಬಿಟ್ಟು ಬೇರೆ ಟೈಮ್ ಆದರೆ ಸ್ವಲ್ಪ ಕಷ್ಟ ಅಡ್ಜಸ್ಟ್ಮೆಂಟ್ ಮಾಡ್ಕೊಳೋದು. ಸೊ ನೋಡೋಣ, ಈ ವಿಡಿಯೋದಲ್ಲಿ ಆದರೆ ತೋರಿಸ್ತೀನಿ. ಇದು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಬರ್ಬೋದು ದಾವಣಗೆರೆ ಟು ಬೆಂಗಳೂರು. ಯಾಕಂದರೆ 8 ನಿಮಿಷದ ಅಷ್ಟೇ ಆಗ್ತಾ ಇರ್ತೀನಲ್ಲ. ಸೊ ಹಾಗಾಗಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಬರ್ಬೋದು. ಸೊ ಮಿಸ್ ಮಾಡದೆ ನೋಡ್ತಾ ಇರಿ, ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ. ಗೋಪುರ ತಗೊಂಡಾಗ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು. ಎಸ್, ಮುಂಚೆಲ್ಲ SJK ಹಾಕೊಂಡು ಹೋಗ್ತಾ ಇದ್ದೆ, ಇದು ಗೋಪುರ ಹಾಕೊಂಡು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ಹಾಗೆ ವಾಯ್ಸ್ ಯಾವ ಥರ ಬರ್ತಾ ಇದೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಮೈಕ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ದೀನಿ. ಮುಂಚೆ ಲೆಫ್ಟ್ ಸೈಡ್ ಇತ್ತು, ಸಾರಿ ಮುಂಚೆ ರೈಟ್ ಸೈಡ್ ಇತ್ತು, ಇವಾಗ ಲೆಫ್ಟ್ ಸೈಡ್ ಶಿಫ್ಟ್ ಮಾಡಿದ್ದೀನಿ. ಆಪೋಸಿಟ್ ಬಾಯಿ ಮುಂದೆನೇ ಇದೆ. ಸೊ ಗೊತ್ತಿಲ್ಲ ಯಾವ ಥರ ವಾಯ್ಸ್ ಬರ್ತಾ ಇದೆ ಏನಂತ. ಸೊ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಖುಷಿ ಖುಷಿಯಾಗಿರಿ, ಬಿಂದಾಸಾಗಿರಿ, ಟೆನ್ಷನ್ ತಗೊಳ್ಕೋಬೇಡಿ ಲೈಫಲ್ಲಿ, ಆರಾಮಾಗಿರಿ. ಬನ್ನಿ, ಏನೋ ಮಾತಾಡೋದು ಭಾಳ ಇದೆ. ಗೋಪುರ ತಗೊಂಡಾಗ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ, ಏನೋ ಒಂಥರ ಖುಷಿ ಆಗ್ತಾಯಿದೆ. ಸೊ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡೋಣ ನಾನು ಅನ್ಕೊಂಡಿದ್ದೀನಿ. ಬ್ಯಾಟ್ರಿ ಒಂದೇ ಇದೆ, ಗೊತ್ತಿಲ್ಲ ಎಷ್ಟು ಕ್ಯಾಪ್ಚರ್ ಮಾಡ್ತೀನಿ ಅಂತೇಳಿ. ಸೊ ಒಟ್ಟಿನಲ್ಲಿ ಜೊತೆಗಿರಿ. ಮಿಸ್ ಮಾಡದೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಂಬಿಡಿ. ಇನ್ನು ಒಳ್ಳೊಳ್ಳೆ ಕಂಟೆಂಟ್ಗಳು ಬರೋ ಬಾಕಿ ಇದೆ. ಇನ್ನು ಹಾಗೆ ಒಂದು ಹೊಸ ಕಾನ್ಸೆಪ್ಟ್ ಇದೆ, ಏನು ಅಂತ ಸದರಲ್ಲಿ ಒಂದು ವಿಡಿಯೋ ಬರುತ್ತೆ, ಟಚ್ಚಲ್ಲಿರಿ.